Rajiv ಅವರಿಗೆ ವಿಧಾನಸಭಾ ಚುನಾವಣೆಗಿಂತ ಮುಂಚಿತವಾಗಿ ನಾನು ಆಹ್ವಾನ ಮಾಡಿದೆ. ಆಗ ರಾಜೀವ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಬರಲಿಕ್ಕೆ ಮನಸ್ಸು ಮಾಡಲಿಲ್ಲ. ನಾನು ಇಲ್ಲ ಸಾಹೇಬ್ರೆ, ಇಲ್ಲೇ ಇರ್ತೀನಿ, ಭಾರತೀಯ ಜನತಾ ಪಕ್ಷದಲ್ಲೇ ಇರ್ತೀನಿ, ನಾನು ಈ ಸಂದರ್ಭದಲ್ಲಿ ಬರಲಿಕ್ಕಾಗಲ್ಲ ಅಂತೇಳಿ ನನಗೆ ಉತ್ತರವನ್ನು ಕೊಟ್ಟರು. ನಾನು ಒತ್ತಾಯ ಮಾಡಕ್ ಹೋಗ್ಲಿಲ್ಲ. ನಾನು ಏಯ್ ಸೋಮಶೇಖರ ಕೂತ್ಕೊಳ್ಳ, ಏನ್ ಮಧ್ಯ ಮಧ್ಯೆ ನಿನ್ಗೇನು 2 ಸಾರಿ MLA ಆಗಿದ್ಯಾ, ನಿಂಗೆ ಗೊತ್ತಾಗಲ್ವಾ? ರಾಜೀವ್ ಅವರಿಗೂ ನಾನು ಒತ್ತಾಯ ಮಾಡಲಿಲ್ಲ, ಅವರು ಕೂಡ ಬರಲಿಕ್ಕೆ ಆಸಕ್ತಿಯನ್ನ ತೋರಿಸ್ಲಿಲ್ಲ. ಅಲ್ಲಿಗೆ ಆ ವಿಷಯ ನಿಂತೋಯ್ತು. ಆಮೇಲೆ ಸೋಮಶೇಖರ್ ಅವರು ಇವರು ಸ್ನೇಹಿತರು, ST Somashekar ಮಾಜಿ ಮಂತ್ರಿಗಳು, ಅವರು ರಾಜೀವ್ ಅವರು ಮತ್ತು ಅವರ ಸ್ನೇಹಿತರು ಎಲ್ಲ ಕಾಂಗ್ರೆಸ್ ಸೇರ್ಕೋಬೇಕು ಅಂತೇಳಿ ಮನಸ್ಸು ಮಾಡಿದ್ದಾರೆ. ಅವರನ್ನ ಸೇರಿಸ್ಕೋಬೇಕು ಅಂತೇಳಿ ನನ್ನಲ್ಲಿ ಮನವಿಯನ್ನು ಮಾಡಿದ್ರು. ನಾನು ಹೇಳಿದೆ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಪಿ ಯಾವುದೇ ಪ್ರೀ ಕಂಡೀಷನ್ ಇಲ್ಲದೇನೆ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ರೆ ಅವರೆಲ್ಲರಿಗೂ ಕೂಡ ಭವ್ಯವಾದಂಥ ಸ್ವಾಗತವನ್ನ ಕಾಂಗ್ರೆಸ್ ಪಕ್ಷ ಕೊಡ್ತದೆ. ಏಯ್ ಯಾರ ಇವನು ಜಾಸ್ತಿ ಮಾತಾಡಿದ್ರೆ ಪೊಲೀಸ್ನವ್ರುಗಳಿಗೆ ಆಚೆ ಕಳಿಸ್ಬಿಡ್ತೀನಿ ನೋಡು. ಹಾಗಾಗಿ ರಾಜೀವ್ ಅವರು ಈಗಾಗಲೇ 2-3 ತಿಂಗಳಲ್ಲೇ ಸೇರ್ಕೋಬೇಕಾಗಿತ್ತು. ನಾನೇ ಸಮಯ ಕೊಡ್ಲಿಕ್ಕೆ ಆಗ್ಲಿಲ್ಲ. ನಾನು ಮೈಸೂರಿನಲ್ಲಿ ಒಂದು ಸಮಯ ಕೊಡ್ತೇನೆ, ಆಗ ನೀವೆಲ್ಲ ಸೇರ್ಕೊಳ್ಳಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಅವರು ಮತ್ತು ಅವರೆಲ್ಲ ಸ್ನೇಹಿತರು ಕೂಡ ಸೇರ್ಕೊತಾ ಇದ್ದಾರೆ. ಜೊತೆಗೆ ಮಲ್ಲೇಶ್ ಅವರು ನಾವು ಜೊತೆಲೇ ಇದ್ದವರು, ಒಮ್ಮೆ ಕಾರ್ಪೊರೇಟರ್ ಆಗಿದ್ದವರು, JDSನಲ್ಲಿ ಇದ್ದವರು, ಅವರು ಕೂಡ ಕೋಮುವಾದಿಗಳ ಜೊತೆ JDSನವರು ಸೇರ್ಕೊಂಡ ಮೇಲೆ JDS ಕೂಡ ಕೋಮುವಾದಿ ಪಕ್ಷ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಅಲ್ಲಿ ಇರೋದು ಬೇಡ ಅಂತೇಳಿ JDS ಅನ್ನ ತೊರೆದು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್.